ಎಲ್ರಿಗೂ ನಮಸ್ಕಾರ. ನಾವು ಹದಿನಾಲ್ಕನೆಯ ಶ್ಲೋಕದ ಪರಿಚಯವನ್ನು ಮಾಡಿಕೊಳ್ಳೋಣ. ಭಗವದ್ಗೀತೆಯ ಮೊದಲನೇ ಅಧ್ಯಾಯದ ಶ್ಲೋಕ ಇದು. ಇಲ್ಲಿಯವರೆಗೆ ಕೌರವರ ಸೈನ್ಯದಲ್ಲಿ ಭೀಷ್ಮಾಚಾರ್ಯರ ಶಂಖನಾದವಾಯಿತು. ಅಲ್ಲಿ ಇದ್ದ ಬೇರೆ ಬೇರೆ ವಾದ್ಯಗಳ ತುಮುಲವಾದ ಶಬ್ದವೂ ಆಯಿತು ಅಂತ ಕೇಳಿದ್ವಿ. ಅದಕ್ಕೆ ಉತ್ತರವಾಗಿ ಪಾಂಡವರ ಸೈನ್ಯದ ಪ್ರತಿಕ್ರಿಯೆ ಹೇಗಿತ್ತು ಅನ್ನೋದನ್ನು ಈ ಶ್ಲೋಕ ಹೇಳುತ್ತೆ. ಶ್ಲೋಕ ಹೀಗಿದೆ: ತತಶ್ವೇತೈರ್ಹಯೈರ್ಯುಕ್ತೈಃ ಮಹತಿ ಸ್ಯಂದನೆ ಸ್ಥಿತೌ ಮಾಧವಃ ಪಾಂಡವಶ್ಚೈವ ದಿವ್ಯೌ ಶಂಖೌ ಪ್ರದಧ್ಮತುಃ. ಈ ಶ್ಲೋಕದ ಅರ್ಥ ಹೀಗಿದೆ. ಮಾಧವಃ ಪಾಂಡವಃ. ಮಾಧವ ಅಂದರೆ krishna, ಮಾ ಅಂದರೆ ಲಕ್ಷ್ಮಿ, ಧವ ಅಂದರೆ ಪತಿ ಅಂತ ಅರ್ಥ. ಮಾಧವ ಲಕ್ಷ್ಮಿಯ ಪತಿ ಅಂದರೆ ಶ್ರೀಕೃಷ್ಣ, ಮತ್ತು ಪಾಂಡವ ಅರ್ಜುನನನ್ನು ಕುರಿತು ಹೇಳೋದು. ಶಂಖೌ ದ್ವಿವಚನ ಅಂದರೆ ಎರಡು ಶಂಖಗಳು ಅಂತ. ಶಂಖೌ ದದ್ಮೌ, ಆ ಶಂಖಗಳನ್ನು ಅವರು ಜೋರಾಗಿ ಊದುತ್ತಾರೆ. ಅದರ ಜೊತೆ ಅವರ ರಥದ ವರ್ಣನೆಯನ್ನು ಈ ಶ್ಲೋಕದ ಪೂರ್ವಾರ್ಧದಲ್ಲಿ ಮಾಡಿಕೊಡಲಾಗಿದೆ. ಅದು ಹೇಗಿತ್ತು ಅಂದರೆ, ಶ್ವೇತೈಹಿ ಹಯೈಹಿ ಯುಕ್ತಃ, ಬಿಳಿಯಾದ ಕೂ ಕೂ ಬಿಳಿಯಾದ ಕುದುರೆಗಳಿಂದ ಕೂಡಿದ ಮಹತಿ ಸ್ಯಂದನೆ, ಸ್ಯಂದನ ಅಂದರೆ ರಥ, ಅದರಲ್ಲಿ ನಿಂತಿರುವಂತಹ ಸ್ಥಿತವು ತುಂಬ ದೊಡ್ಡದಾದ ಆ ಅಗ್ನಿದೇವ ದತ್ತ ಸ್ಯಂದನೆ, ಆ ರಥದಲ್ಲಿ ಆ ಬಿಳಿಯ ಕುದುರೆಗಳಿಂದ ಕಟ್ಟಲ್ಪಟ್ಟ ಆ ದೊಡ್ಡದಾದ ರಥದಲ್ಲಿ ಸ್ಥಿತವು ನಿಂತಹ ಮಾಧವ ಪಾಂಡವ ಶ್ರೀಕೃಷ್ಣಾರ್ಜುನರು ತಮ್ಮ ತಮ್ಮ ಶಂಖಗಳನ್ನು ಊದಿದರು. ಅಂದರೆ ಒಂದು ಸೈನ್ಯದ ಶಂಖ ಭೇರಿ ಇವುಗಳ ನಾದವೆಲ್ಲ ಆಗಿತ್ತು. ಹಾಗಾಗಿ ಅದಕ್ಕೆ ಪ್ರತಿಕ್ರಿಯೆಯಾಗಿ ಎದುರು ಬಣದ ವೀರರು ಕೂಡ ಶಂಖಗಳನ್ನು ಊದಿದರು. ಇಲ್ಲಿ ನಾವು ಗಮನಿಸಬಹುದು, ಅಲ್ಲಿ ಕೌರವರಿಗೆ ಸೇನಾಪತಿಗಳು ಭೀಷ್ಮಾಚಾರ್ಯರು ಹಿರಿಯರು ಶಂಖವನ್ನು ಊದಿದರು. ಪಾಂಡವರಿಗೆ ಹಿರಿಯ ಹಿರಿಯವರು ಅಂದರೆ ಶ್ರೀಕೃಷ್ಣ ಪರಮಾತ್ಮನೇ. ಹಾಗಾಗಿ ಶ್ರೀಕೃಷ್ಣ ಪರಮಾತ್ಮನಿಂದ ಆ ಶಂಖನಾದವು ಆರಂಭವಾಯಿತು ಅನ್ನೋದು ಅನ್ನೋದನ್ನು ನಾವು ಗಮನಿಸಬೇಕು. ಇದಾಗಿತ್ತು ಈ ಶ್ಲೋಕದ ಅರ್ಥ. ಎಲ್ರಿಗೂ ನಮಸ್ಕಾರ.